ಅವ್ವ ಸುಮ್ಮನೆ ಕೆಲಸ ತಗೊಂಡು ನನಗೆ ಇದನ್ನೆಲ್ಲ ಯಾತಿಗೆ ಮಾಡಕ್ಕೆ ಹೋದೆ ನೀನು? ಏಯ್ ಅಲ್ಲ, ಕಾವೇರಿ ಬಂದ ಮೇಲಾರು ಮಾಡ್ಬೋದಾಗಿತ್ತು, ಇಲ್ಲ ಗೌರಿ ಹಬ್ಬಕ್ಕೆ ಹೆಂಗಾರು ಮಾಡ್ಕತ್ತಿದೆ. ಸುಮ್ಮನೆ ಯಾತಿಗೆ ಮಾಡಕ್ಕೆ ಹೋದೆ ನೀನು ಇದನ್ನೆಲ್ಲ ಚೆಕ್ಕಿಕ್ಲಿ ಅಂತವ ಸುಮ್ಮನೆ ತೊಂದರೆ ತಗೊಂಡು. ಅಯ್ಯೋ ಮಗ, ಸುಮ್ಮನಿರವ. ಬಸ್ರಿ ಬೈಕೆ ಬಯಸ್ಕೊಂಡಾಗ ತಿಂದ್ಬಿಡ್ಬೇಕು, ಉಂಡ್ಬಿಡ್ಬೇಕು, ಹಂಗೆಲ್ಲ ಇರಬಾರ್ದು ಕತೆ. ಸುಮ್ಮನಿರು. ಬಸ್ರಿ ಬೈಕೆ ಅಂದಮೇಲೆ ಬಯಸ್ಕೊಂಡಾಗ ತಿನ್ಕೊಬಿಡ್ಬೇಕು, ಉಣ್ಕೊಬಿಡ್ಬೇಕು. ಹ್ಞೂ ಅದೇ ಬಸ್ರಿ ಬೈಕೆ ಅಂದರೆ ಹಾಗೆ. ಇನ್ನು ಊರಿಗೆ ಹೋಯ್ತೀನಿ ಊರಿಗೆ ಹೋಯ್ತೀನಿ ಅಂತ ತುದ್ಗಾಲಲ್ಲಿ ನಿಂತಿದ್ದಿ, ಅದು ಅಲ್ದನೆ ಊರಿಗೆ ಹೋಯ್ತೀನಿ ಊರಿಗೆ ಹೋಯ್ತೀನಿ ಅಂತ ಬೇರೆ ಕೂತಿದ್ದಿ. ಊರ್ಗಿರ್ ಹೊಂಟೋರು ಏನು ಮಾಡೋದು? ಹಬ್ಬ ಮುಗಿಸ್ಕೊಂಡೇನೋ ಹೋಯ್ತೀನಿ ಅಂತಿದ್ದಿ. ಈ ಹಬ್ಬ ಮುಗಿಸ್ಕೊಂಡು ಯಾರವ ಈಗಲೇ ಹೋಗ್ಬೇಕು. ನಾನು ಕರ್ನಾರ ಮುಗಿಸ್ಕೊ ಬರ್ತೀನಿ ಅಂದಿದ್ದೀನಿ, ಕರ್ಗನಾರೇನೋ ಹಬ್ಬ ಆದಮೇಲೆ ಇರೋದು. ಅದು ಏನು ಮಾಡಬೇಕು ನಂಗೆ ಗೊತ್ತಿಲ್ಲ, ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಒಂದ್ಸಲ ಫೋನ್ ಮಾಡಿ ಕೇಳ್ತೀನಿ ಅತ್ತೆ ಅಮ್ಮವರೆಲ್ಲ ಏನಂದರು ಅಂತ. ಬಾ ಅಂದ್ರೆ ಹೋಗ್ಬಿಟ್ಟು ಆಮೇಲೆ ಬರ್ತೀನಿ. ಅಯ್ಯೋ ಸುಮ್ಮನಿರು ನಿಮಗ, ಅಲ್ಲ ಏನು ಮಾಡೋಕೆ ಈಗ ಓದಿ ಫೋನ್ ಮಾಡಿ ಕೇಳ್ತೀನಿ ಸುಮ್ಮನಿರು. ಹುಷಾರಾಗಿದ್ದದಂತೆಲ್ಲ ಪರವಾಗಿಲ್ವಂತೆಲ್ಲ, ಕಿವುಡಕ್ಕವ್ರು ನೋಡ್ಕೊತಿದಾರಂತೆಲ್ಲ, ಸುಮ್ಮನಿರು. ಅಲ್ಲಿ ಅಲ್ಲಿಗೆ ಹೋದ್ರೆ ನೀನು ಅದು ಇದು ತಿನ್ಬೇಕು ಅಂದರೆ ಯಾರು ಮಾಡ್ಕೊಟ್ಟರು? ಇಲ್ಲಾಂದರೆ ನಾ ಕೇಳಿದ ತಕ್ಷಣ ಏನೋ ಮಾಡ್ಕೊಡ್ತೀನಿ. ಅಲ್ಲಿ ಯಾರು ಮಾಡ್ಕೊಡ್ತಾ ಕೂತ್ಕೊಂಡ್ರು ನಿಮ್ಮ ಅತ್ತಿಗೆ ಹುಷಾರಿಲ್ಲ. ಏನಾದ್ರು ತಿನ್ನಂಗಿದ್ರೆ ಉಣ್ಣಂಗಿದ್ರೆ ಮಾಡಿಸ್ಕೊಂಡು ಉಣ್ಕೊಂಡು ತಿನ್ಕೊಂಡಿರು. ಸುಮ್ಮನೆ ನಮ್ಮ ಅವ್ವ ಕಾಸಿಲ್ದೇ ಪರದಾಡ್ತಾಳೆ ಹಾಗೆ ಹಿಂಗೆ ಅನ್ಬೇಡ. ಈಗ ನೀನು ನಂಗೆ ಯೋಚನೆ ಮಾಡಂಗೆ ಇಲ್ಲ. ಮದುವೆ ಸಾಮಾನು ಎಲ್ಲ ತುಂಬವೇ, ಏನು ಬೇಕಾದ್ರೂ ಮಾಡ್ಕೊ ತಿನ್ಬೋದು, ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ಹೋಗೋ ಗಂಟೆ ಒಂದ್ಸರಿ ಕಜಾಯ ಮಾಡ್ಕೊಟ್ಬಿಡ್ಬೇಕು ಕಣ್ಮಗ ನಿನಗೆ. ಹ್ಞೂ ಒಂದ್ಸರಿ ಕಜಾಯ ಮಾಡ್ಕೊಟ್ಬಿಡ್ತೀನಿ ತಾಳು. ಆಮೇಲೆ ಇನ್ನುವೇ ಕಜಾಯ ತಿನ್ಬೇಕು ಅಂದಿದ್ದಿ, ಊರಾಗಿ ತಂಬಿಟ್ಟು ತಿನ್ಬೇಕು ಅಂದಿದ್ದಿ, ಕೊಬ್ಬರಿನೆಲ್ಲ ಹಾಕಿ ಕಳ್ಳೆ ಬೀಜನೆಲ್ಲ ಹಾಕಿ ಮಾಡು ಅಂತ ಅಂದಿದ್ದಿ, ಮಾಡ್ಕೊಟ್ಟನಂತೆ. ಎಳ್ಳು ಹಾಕಕ್ಕಿಲ್ಲ, ಇನ್ನು ಮಿಕ್ಕವನ್ನೆಲ್ಲ ಹಾಕಿ ಮಾಡ್ಕೊಟ್ಟನು, ತಿನ್ಕೊಂಡು ಉಣ್ಕೊಂಡು ಇರುವಂತೆ. ಇನ್ನೇನು ಬೇಕು ತಿನ್ನು ಅಚ್ಚುಕಟ್ಟಾಗಿ. ಅದಕ್ಕೆ ಕಣವ ಹೆಣ್ಣಿಗೆ ಹೂವು ಅಂತ ಬೇಕು ಅನ್ನೋದು. ನಮ್ಮ ಹೂವಾಗಿರೋದಕ್ಕೆ ಏನುಂಡಿ ಏನು ತಿಂದಿ ಅಂತ ಅಂದ್ಕೊಂಡು ಎಷ್ಟು ಚೆನ್ನಾಗಿ ಮಾಡೋದು. ಅದಕ್ಕೆ ಅವ್ವ ಅವ್ವನೇ ಅತ್ತೆ ಅತ್ತೆನೇ ಅನ್ನೋದು. ಎಷ್ಟೇ ಆಗಲಿ ಅವ್ವ ತಾನೇ. ನಮ್ಮ ಅವ್ವ ನೋಡಿ ಹೆಂಗೆ ಮಾಡೋದು ನಾನು ಅಂದ್ಕೊಂಡೆ. ನಮ್ಮ ಅತ್ತೆನೂ ನಮ್ಮ ಅವ್ವನಾಗ ಇದ್ದಿದ್ರೆ ಅಂತವ. ಯಾಕೋ ಕಣೆ ನಮ್ಮ ಅತ್ತೆ ಬತ್ತಾ ಬತ್ತಾ ಭಾರಿ ಬದಲಾಗೋಯ್ತು. ಇರಲಿ ಬಿಡು ಅವ್ರಿಷ್ಟ. ಆದ್ರೂ ಒಂದು ಹೆಣ್ಣಿಗೆ ಹೂವು ಅನ್ನೋದು ಬೇಕು ಕಣವ. ಈಗ ಗೊತ್ತಾಯ್ತದೆ ಹೂವಿನ ಬೆಲೆ ನನಗೆ. ಹೂವು ಅನ್ನೋದಂತೂ ಭಾರಿ ಮುಖ್ಯ. ನಾನು ನೋಡು ಬರೀ ಯಾವತ್ತೊಂದು ಮಾತಂದಿದ್ದು, ಅವ್ವ ಚಕ್ಲಿ ತಿನ್ಬೇಕು ಕಣವ ಅಂತ. ಹಾಡೇ ಮಾಡೇ ಕೊಟ್ಬಿಟ್ಟದ. ನಾನು ಏಳು ಗಂಟೆ ಎಲ್ಲ ರೆಡಿ ಮಾಡ್ಬಿಟ್ಟು ಚಕ್ಲಿನೇ ತಿನ್ನು ತಕಬಂತ ಚಕ್ಲಿನೇ ಕೊಟ್ಬಿಟ್ಟದಲ್ಲ. ನಮ್ಮ ಅತ್ತೆ ಆಗಿದ್ರೆ ಯಾವಾಗ ಹಬ್ಬಕ್ಕೆ ಮಾಡ್ತೀವಲ್ಲ ಗೌರಿ ಹಬ್ಬಕ್ಕೆ ತಿನ್ನುವೆ ಬಿಡು ಅಂತ ಅನ್ನೋರು ಗ್ಯಾರಂಟಿನೇ. ಹಂಗೆ ಅಂತಿದ್ದು, ಹೆಂಗಿರು ಗೌರಿ ಹಬ್ಬಕ್ಕೆ ಮಾಡ್ಕೊತೀವಲ್ಲ ಅವನೇ ತಿನ್ನುವೆ ಬಿಡು, ಏನು ಹಾಕಿಲ್ಲ ಅನ್ನೋರು. ನಮ್ಮ ಅತ್ತೆ ಆಗಿರೋದಕ್ಕೆ ನಮ್ಮ ಅವ್ವ ಆಗಿರೋದು ನೋಡು, ಅದು ನಮ್ಮ ಅತ್ತೆ ನಮ್ಮ ಅವ್ವ, ಅದಕ್ಕೆ ವ್ಯತ್ಯಾಸ ಅನ್ನೋದು. ಅತ್ತೆ ಅತ್ತೆನೇ ಅವ್ವ ಅವ್ವನೇ. ನಾನು ಏನೋ ಅನ್ಕೊಂಡಿದ್ದೆ, ಏನಾರು ಮಾಡ್ಕೊಳ್ಳಿ ಬಿಡು. ಅವ್ರಿಗೂ ಮಗಳವಳೆ, ಅವ್ರಿಗೂ ಅವ್ವ ಅಲ್ವ, ಏನು ಮಾಡೋಕ್ಕಾಗಿಲ್ಲ. ಆದ್ರೂ ಅವನಂತ ಅತ್ತೆ ಸಿಗಬೇಕು ಅಂದರೆ ಭಾರಿ ಪುಣ್ಯ ಮಾಡಿರ್ಬೇಕು. ಲಕ್ಷ್ಮೀ ದೊಡ್ಡವದಲ್ಲ, ಪರವಾಗಿಲ್ಲ ಕಣವ, ಅವರಂತೂ ಭಾರಿ ಒಳ್ಳೆಯವರು.
ನಾನು ಏನು ಅನ್ಕೊಬಿಟ್ಟಿದ್ದೆ ಮೊದಲು. ಅವರಂತೂ ಅಯ್ಯಪ್ಪ ಸೊಸೆ ಮದುವೆಗೆ ಹೊಸಿ ದಿವಸ ಆಗಿದ್ದದಂತೆ, ಭಾರಿ ದಿವಸ ಆಗಿದ್ದದಂತೆ. ಅವರೆಲ್ಲ ಮದುವೆ ಆಗಿರುತ್ತಕ್ಕ ಅವರೆಲ್ಲವ. ಆದರೂ ಈಗ ಮದುವೆ ಆಗಿರೋರಂಗೆ ನೋಡ್ಕೊತವ್ರೆ. ನನ್ನ ಮಾಲಕನ ಕೈಲಂತೂ ಬೇರೆಯವ್ರಾಗ ರುಗ್ದೆ ಬಿಡೋರು. ನಾನು ಅಷ್ಟು ಕೆಲಸ ಮಾಡಿದ್ರು ನನಗೆ ಬಾಯಿ ಬಂದಂಗೆ ಬೈತದೆ ನಮ್ಮತ್ತೆ. ಅವು ಮಾಲಕು ನಾವು ಚೂರ್ನು ಬೊಯ್ಯೋಕೆ ಇಲ್ಲ. ಹೆಂಗೆ ಮಡಿಕೋಬೇಕು ಅಂದ್ರೂ ಅವ್ರು ಕಾಲು ಹಿಡ್ಕೊಂಡು ನುಗ್ಬೇಕು ನಮ್ಮತ್ತೆ. ಹಂಗೆ ಮಡ್ಗ್ ಮಡಿಕೊಳಕ್ಕಾಗಿಲ್ಲ ನಮ್ಮ ನಂಗೆ ಕಾಲು ಹಿಡ್ಕೊಂಡು ನುಗ್ಗಿದ್ರುವೆ ಅಂತ ಬುದ್ಧಿ ಕಲ್ತಿರೋದವರು. ಅಯ್ಯಪ್ಪ ಬಿಡು, ಚೆನ್ನಾಗಿರ್ಲಿ ಅವ್ರವ್ವೆ ನಾವರುವೆ ಹಣೆ ಬರ್ತದೆ ಬರ್ಸ್ಕೊ ಬಂದಿಲ್ಲ. ನಮ್ಮ ಅತ್ತೆ ಕುಟೆ ಹೆಚ್ಚುಕಟ್ಟಾಗಿ ಮಾಡಿಸ್ಕೊಂಡು ತಿನ್ನಂತೆ ಹಣೆ ಬರೋಣ ಅವ್ರವ್ರು ತಂದವ್ರು ಹೆಚ್ಚುಕಟ್ಟಾಗಿರ್ಲಿ. ಅದೇನು ಮಗ, ಅದೇನಂಗೆ ಯೋಚನೆ ಮಾಡ್ತೈತಿ? ಏ ಏನು ಇಲ್ಲ ಕಣವ, ಅದೇ ನಾನು ಒಂದೇ ಒಂದ್ಸಲಿ ನೆನ್ಸ್ಕೊಂಡಿದ್ಕೆಯ ಮಾಡಿ ರೆಡಿ ಮಾಡಿ ಮಡ್ಬಿಟ್ಟಿದ್ಯಲ್ಲ, ಅದಕ್ಕೆ ಕಣವ ಅಪ್ಪನ ಮನೆ ಅನ್ನೋದು ತವ್ರ ಮನೆ ಅಂದ್ರೆ ಇನ್ನೇನಿಕಂದರು. ಅಯ್ಯೋ ಮಗ ಸುಮ್ಮನಿರು, ಬಸ್ರಿ ಪೈಕೆ ಹಾಗೆಲ್ಲ ಹಾಡ್ಬೇಡ್ದು ತಿನ್ನು. ಇನ್ಯಾರಿಗಾಗಿ ನಾನು ಮಾಡೋದು, ಇನ್ಯಾರಿಗಾಗಿ ಹೊಡೆದಾಡ್ ಸಾಯನು ನಾನು? ನಿಮ್ಗಾಗಿ ತಾನೇ. ನಿಮ್ಗೆ ತಿನ್ನೋದು ಉಣ್ಣೋದು ಮಾಡ್ಕೊಡಕ್ಕಾಯ್ಕಿಲ್ಲ ಅಂದರೆ ಏನು ನನಗೆ ಏನು ಏನು ಪ್ರಯೋಜನ ನೀನೇ ಹೇಳು. ನಿಮ್ಗಾಗಿ ಯಾಕತ್ತೆ ಇವೆಲ್ಲವ? ಅಚ್ಚುಕಟ್ಟಾಗಿ ಉಣ್ಣು, ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡಿರು. ಈಗ ಏನು ಸಾಮಾನಿಲ್ಲ ಕಣವ, ಅದಕ್ಕೆ ನಮಗೆ ಬೇಜಾರಾಗಿದೆ, ಅದು ಕೇಳಕ್ಕೆ ಇದು ಕೇಳಕ್ಕೆ ಅಂತ ಅಂತಿದೆ. ಈಗ ನಿನಗೆ ಏನು ಬೇಕು ಎಲ್ಲನೂ ಕೇಳು, ನಾನು ಇವನಿ ನಾನು ಮಾಡಿ ಕೊಡ್ತೀನಿ, ಅಚ್ಚುಕಟ್ಟಾಗಿ ತಿನ್ಕೊಂಡಿರುವಂತೆ. ಒಸಿಯ ಒಸಿನೇ ಮಾಡಿದೆ. ಆಮೇಲೆ ಹಬ್ಬಕ್ಕೆ ಹೆಂಗಿರು ಮಾಡಬೇಕಲ್ಲ, ಇನ್ನು ಕಾವೇರಿ ಬರ್ತಾಳೆ, ಕಾವೇರಿ ಗಂಡ ಎಲ್ಲ ಬರ್ತಾರಲ್ಲ, ಆಗೇನಾದ್ರು ಮಾಡ್ಕೊಳ್ಳೋದ ಅಂದ್ಬಿಟ್ಟು. ಹ್ಞೂ ಕಣವ, ಅದು ಸರಿನೇ. ಕಾವೇರಿ ಅವ್ರ ಗಂಡ ಎಲ್ಲ ಬಂದಾಗ ಒಮ್ಮೆಗೆ ಮಾಡುವೆ. ಈಗ ಮಾಡಿದವರು ಸಿಕ್ಕಿ ಏನೂ ಆಯ್ತಿತ್ತಿಲ್ಲ, ಏನಾಯ್ತಿತ್ತು ಮಾಡಿದವ್ರು ತಾನೇ ಒಮ್ಮೆಗೆ ಆಗಲೇ ಮಾಡಿದ್ರೆ ಆಗೋದು. ಹೇಳ್ದೇನೆ ಕೇಳ್ದೇನೆ ಮಾಡ್ಬಿಟ್ಟಿದ್ದಿ. ನಾನು ಒಂದೇನೋ ಗಮ್ಮತ್ತದಲ್ಲ, ಯಾರೋ ಅಕ್ಕಪಕ್ಕದಲ್ಲಿ ಏನೋ ಮಾಡ್ತಾವ್ರೆ ಅಂತ ನಾನು ಅನ್ಕೊಂಡ್ರೆ ನಮ್ಮ ಮಟ್ಟಿಲೆಯ ನೇ ಮಗ ಏನೋ ಅಕ್ಕಪಕ್ಕದಲ್ಲಿ ಅವ್ರವ್ರು ಮಾಡ್ತಾ ಕುತ್ಕೊಂಡಾರ. ಏಯ್ ಇದೊಳೆ ಚಂದಾಗಂದೆ ಕಂತಕೋ. ನಾನೇ ಯಾಕತೆ ಮಾಡಿದ್ದು, ಅಕ್ಕಪಕ್ಕದಲ್ಲಿ ಯಾರು ಮಾಡಕ್ ಬಂದರು? ಈಗ ಬೇಕು ಅಂದರೆ ಅಂಗಡೀಲಿ ಒಂದು ಪೊಟ್ಟಣ ತಗೊಬಂದು ತಿಂದು ಬಿಡ್ತಾರೆ. ನಾನುವೇ ತರ್ಸಿವ್ನಿ, ಬೇಡ ಬಸ್ರಿ ಹೆಂಗ್ಸು ಅಲ್ಲಿ ಇಲ್ಲಿ ತರಿಸಿ ತಿರ್ಸಿ ಮಾಡೋದು ಬೇಡ. ಒಂದು ಐವತ್ತು ರೂಪಾಯಿ ಕೊಟ್ಟರೆ ಒಂದು ಪ್ಯಾಕೆಟೇ ಬರೋಕ್ಕಿಲ್ವಾ? ಇಲ್ಲಿ ಬೇಕ್ರಿ ಅದರಲ್ಲಿ ಚೆನ್ನಾಗವೆ. ಐವತ್ತು ರೂಪಾಯಿ ಸಣ್ಣ ಸಣ್ಣ ಚಕ್ಲಿ, ದಪ್ಪ ಚಕ್ಲಿ, ಕಲರ್ನವು ಎಲ್ಲವೇ. ಅದಕ್ಕೆ ಸುಮ್ಮನೆ ಏನು ಮಾಡೋಕ್ಕೆ ಖರ್ಚು ಮಾಡ್ಕೊಂಡು ಅಂದ್ಬಿಟ್ಟು ಮನೆ ಸಾಮಾನು ಇದ್ರತ್ತಳು ರುಚಿ ರುಚಿಯಾಗಿ ಮಾಡ್ಕೊಡೋದ ಅಂದ್ಬಿಟ್ಟು ಹಂಗೆ ಮಾಡ್ತಿದ್ದೆ. ಹ್ಞೂ ಸರಿ ಕಣವ, ಸರಿ. ಮತ್ತೆ ಅಪ್ಪ ಎಲ್ಲೋಯ್ತು? ಅಪ್ಪನ ಮುಂದೆ ಕೊಡುವೆ. ಅಯ್ಯೋ ನಿಮ್ಮ ಅಪ್ಪ ತಿಂದರೆ ತಿಂತಾನೆ, ತಿಂದರಿಲ್ಲ. ನಿಮ್ಮ ಅಪ್ಪನ ಬಗ್ಗೆ ನೀ ತಲೆ ಕೆಡ್ಸ್ಕೊಬೇಡ. ಈಗ ನೀನು ಸದ್ಯಕ್ಕೆ ಅದಿದ್ದೆಲ್ಲಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೀನಾಯ್ತು, ನಿನ್ನ ಆರೋಗ್ಯ ಆಯಿತು, ನಿನ್ನ ಮಗ ಆಯಿತು, ಹಂಗಿರು. ಅದು ತಲೆ ಕೆಡ್ಸ್ಕೊಬೇಡ ಕಣ್ಮಗ. ಏ ಇಲ್ಲ ಕತ್ ಬಿಡವೆ, ನಾನು ಈಗ ಅದಕ್ಕೆ ಏನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ನೀನು ಹೇಳ್ದಲ್ಲ ಏನೋ ನನ್ನ ಪಾಡಿಗೆ ನಾನು ಇರ್ತೀನಿ. ಯಾಕೆ ಡಾಕ್ಟ್ರು ಹಂಗೆ ಅಂದರು, ನೀವು ಯಾವುದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ, ಊಟ ಮಾಡ್ಕೊಳ್ಳಿ, ಅಚ್ಚುಕಟ್ಟಾಗಿ ಟೈಮ್ ಟೈಮ್ ಸರಿ ಊಟ ಮಾಡಿ, ತಿಂಡಿ ಮಾಡಿ, ಆಮೇಲೆ ಮಾತ್ರೆ ತಗೊಳ್ಳಿ, ಹಾಲು ಗಿಡ ಕುಡೀರಿ, ನಿಮ್ಮ ಪಾಡಿಗೆ ನೀವಿರಿ, ಅದನ್ನೆಲ್ಲ ತಲೆಗೆ ಜಾಸ್ತಿ ಹೆಚ್ಕೊಳಕ್ಕೆ ಹೋಗ್ಬೇಡಿ ಅಂತೆಲ್ಲ ಹೇಳಿದ್ರು. ಎಲ್ಲನೂ ಹೇಳಿದ್ರು. ಆಮೇಲೆ ಹೆಂಗೆ ತಿನ್ನಬೇಕು, ಹೆಂಗೆ ಉಣ್ಬೇಕು, ಏನು ತಿನ್ನಬೇಕು, ಏನು ಉಣ್ಬೇಕು, ಆ ಕಾಲ ಆಮೇಲೆ ನಮ್ಮ ಕಾಲದಲ್ಲೆಲ್ಲ ಹಂಗೆ ಹಿಂಗೆ ಅಂತ ಯಾರೋ ಕಡೆ ಮಾತಾಡ್ತಿದ್ರು. ನಮ್ಮ ಕಾಲದಲ್ಲಿ ಇದೆಲ್ಲ ಇದ್ದಿದ್ದಿಲ್ಲ ಅಂತ. ಅದಕ್ಕೆ ಅವರು ಆಗಿನ ಕಾಲದಲ್ಲೆಲ್ಲ ಚೆನ್ನಾಗಿತ್ತು, ಆಗಿನ ಕಾಲದಲ್ಲಿ ಏನೇ ತಿಂದರು ಅದು ಒಳ್ಳೇದಾಗಿತ್ತು, ಈಗ ಊಟ ತಿನ್ನೋ ಊಟನೇ ವಿಷ ಇರ್ತದೆ ಅಂತ ಏನೇನೋ ಹೇಳ್ತಿದ್ರು. ಒಳ್ಳೆ ಡಾಕ್ಟ್ರು ಕಣವೆ. ಮತ್ತು ಸ್ಕ್ಯಾನಿಂಗ್ ಮಾಡಿಸ್ಕೊಬರಕ್ಕೆ ಹೋಗಿದ್ವಲ್ಲ, ಊಸಿ ಚೆನ್ನಾಗಿ ಹೇಳಲಿಲ್ಲ, ಮಗ ಆರೋಗ್ಯವಾಗದೆ, ನೀವು ಹೊಸಿ ಇಂಪ್ರೂವ್ ಆಗಬೇಕು, ನೀವು ಹೊಸಿ ಸಣ್ಣ ಇದ್ದೀರಿ ಅಂತ ಅಂದರು.
ಅದಕ್ಕೆ ತಾನೇ ನಾನು ಬಡ್ಕೊಳ್ಳೋದು, ಒಸಿ ದಪ್ಪ ಆಗ್ನೆ ಮಗ, ಒಸಿ ದಪ್ಪ ಆಗು ತಿಂದು ಉಂಡು ಅಂತವ. ಎಷ್ಟು ಬಡ್ಕೊಂಡನು ನಾನು, ನೀನೇ ಸಾಕು ಕಣವ ಇದಕ್ಕಿಂತ ದಪ್ಪ ಆದಾರ ಅಂತ ಅನ್ನೋದು. ಅಲ್ಲ ಬಸ್ರಿ ಅಂತ ಅಂತಿದಿ, ಸಾಕಾಯಿ ಪಾಟಿ. ಅಯ್ಯೋ ಅಲ್ಲ ಕಣವ, ಏನು ತಿನ್ನಕ್ಕಿಲ್ವ ಉಣ್ಣಕ್ಕಿಲ್ವ, ಅಚ್ಚುಕಟ್ಟಾಗೆ ತಿಂತೀನಿ. ಹೇಳ್ಬೇಕು ಅಂದ್ರೆ ದಪ್ಪಾಗಿರ್ತಾರಲ್ಲ ಅವರು ನಾನು ಅಷ್ಟು ಉಣ್ಣಕ್ಕಿಲ್ಲ ಅಷ್ಟು ಉಣ್ತೀನಿ, ನಾನು ದಪ್ಪನೂ ಆಯ್ಕಿಲ್ಲ ಏನೂ ಆಯ್ಕಿಲ್ಲ. ಅಯ್ಯೋ ದಪ್ಪ ಆಯ್ತಿದೆ ಕತೆ, ನೀನು ಎರಡು ದಿವಸ ತಿನ್ನೋದು ಇನ್ನು ಎರಡು ದಿವಸ ಬಿಡೋದು, ಹಂಗೆ ಮಾಡ್ರಿ ಎಲ್ಲಿ ದಪ್ಪ ಆದರೂ ಅಚ್ಚುಕಟ್ಟಾಗಿ ತಿನ್ಕೊಂಡು ತಿನ್ಕೊಂಡು ಬಾ. ಡಾಕ್ಟ್ರ್ ಏನಾದ್ರು ಹಾಲ್ಗಿಲ್ ಕುಡಿಯೋಕೆ ಹೇಳ್ತಾರೆ, ಒಂದು ದಿವಸ ಕುಡಿತೀನಿ ಒಂದು ದಿವಸ ಕುಡಿಯೋಕ್ಕಿಲ್ಲ. ಮೊಟ್ಟೆ ಗಿಟ್ಟೆ ತಿನ್ನು ಅಂತಾರೆ, ಒಂದು ದಿವಸ ತಿಂತೀನಿ ಒಂದು ದಿವಸ ತಿನ್ನಕ್ಕಿಲ್ಲ. ಹಂಗಾರೆ ಹೇಳ್ತಾನೆ ದಪ್ಪಾದಿ. ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು ತಾನೇ, ಅವ್ರು ಹೇಳಂಗೆ ಅವ್ರು ಹೇಳೋದ ಕೇಳ್ಕೊಂಡು ತಿನ್ಕೊಂಡು ಉಣ್ಕೊಂಡು ಹೋಗ್ಬೇಕು ತಾನೇ. ಒಂದು ದಿವಸ ತಿಂದರೆ ಹನ್ನೆರಡು ದಿವಸ ತಿನ್ನಕ್ಕಿಲ್ಲ, ಇನ್ನೇನಾದದು? ಉಂಕನವ ಇದಂತೂ ನಿಜನೇ, ಹಂಗೆ ಆಗ್ಬಿಟ್ಟದೆ. ನಾನು ಒಂದು ದಿವಸ ತಿಂದರೆ ಒಂದೇ ಹನ್ನೆರಡು ದಿವಸ ತಿನ್ನಕ್ಕಿಲ್ಲ, ಹಂಗೆ ತಾನೇ ಆಗಿರೋದು. ಸರಿ ಬಿಡು, ಇನ್ನು ಮುಂದಕ್ಕೆ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕಿಲ್ಲ ಕತೆ, ಗ್ಯಾರಂಟಿಗೆ ತಿನ್ಕೊಂಡು ತಿನ್ಕೊಂಡು ಹೋಯ್ತೀನಿ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ. ಆಮೇಲೆ ಸುಮ್ಮನೆ ಕುತ್ಕೊಳ್ಳಿ ಅಂತಲೂ ಹೇಳಿಲ್ಲ, ಕೆಲಸ ಮಾಡಿ, ಅರೆ ಜಾಸ್ತಿ ತೂಕ ಎತ್ತಕ್ಕೆ ಹೋಗ್ಬೇಡಿ, ಆಮೇಲೆ ಜೋರಾಗಿ ಓಡಾಡಬೇಡಿ, ಹುಸಿ ನೋಡ್ಕೊಂಡು ಮಾಡ್ಕೊಂಡು ಓಡಾಡಿ ಹುಷಾರು ಅಂತ ಹೇಳವ್ರೆ ಅಷ್ಟೇ. ಅವ್ರೇನು ಕೆಲಸ ಮಾಡಬೇಡಿ ಮುಟ್ಬೇಡಿ ಅಂತ ಏನೂ ಹೇಳಿಲ್ಲ. ಸರಿ ಕಣ್ಮಗ, ಸರಿ ಕತೆ. ಎತ್ತಾಗೋದ ಅವನು ತಿಮ್ಮ ಎತ್ತಾಗೋದ, ಐಕ್ಳ ಜೊತೆ ಆಟ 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 ನಿಂತ್ಕೊಂಡಾನಂತೆ. ಅದೇ ಆ ಪುಟ್ಟಿ ಓದ್ಲಲ್ಲ, ನಾನು ಹೋಯ್ತೀನಿ ಅಕ್ಕನ ಜೊತೆ ನಾನು ಹೋಯ್ತೀನಿ ಅಂತವ, ಇನ್ನುವೇ ಒಳಗೆ ಖಾಲಿ ಹಾಕಿಲ್ವಂತೆ. ಆಲೆಯ ಒಟ್ಟಿಗೆ ಹೋಗ್ಬೇಕು ಒಟ್ಟಿಗೆ ಹೋಗ್ಬೇಕು ಅಂತ ಅಳ್ತಾ ನಿಂತಿದ್ಲಂತೆ. ಆಗ ಆಗ ಬೈನಿಲ್ವ ಯಾರುವೇ? ಅಯ್ಯ ಏನು ಬೋದರು ಏನು ಬೈನಿಲ್ವಂತೆ, ಹಂಗೆ ಆಡ್ಬಾರ್ದು ಇಲ್ಲ ಇರಿ ಅಂತಂದ್ರಂತೆ. ಈಗ ಅವ್ರ ಜೊತೆಗೆ ಒಕ್ಕೊಂಡು ಚೆನ್ನಾಗಿದ್ದಾಳಂತೆ, ಚೆನ್ನಾಗಿ ಆಟಾಡ್ಕೊಂಡು ಮಾತಾಡ್ಕೊಂಡಿದ್ದಾಳಂತೆ. ವಸ್ತು ವಸ್ತು ಅಲ್ವಾ, ಆಮೇಲೆ ಅವಳಿಗೂ ಗೊತ್ತಾಯ್ತಿತ್ತಿಲ್ಲ ಮಾಡ್ತಿತ್ತಿಲ್ಲ ಎಲ್ಲ ವಸ್ತು. ಅದಕ್ಕೆ ಅವಳಿಗೂ ಹೆದರಿಕೆ ಆಗ್ಬಿಟ್ಟದೆ, ಹೊಸ ಜಾಗ ಯಾವ್ದಪ್ಪ ಹೂವನೂ ಇಲ್ಲ ಏನೂ ಇಲ್ಲ ಅಂತವ. ನಾನು ಬಿಟ್ಟು ಅತ್ತಾಗಿತ್ತಾಗ ಹೋಯ್ತಿತ್ತಿಲ್ವಲ್ಲ, ಹೊಂಟೋಗ್ಬಿಟ್ಟವಳಲ್ಲ, ಅದಕ್ಕೆ ಹಂಗೆ ಆಡ್ತಾವಳೆ. ಈಗ ಚೆನ್ನಾಗಿ ಒಕ್ಕೊಂಡಿದ್ದಾಳಂತೆ. ಅಯ್ಯೋ ಅಲ್ಲ ಕಣವ, ಇನ್ನು ಮನೆಗೆ ಹೋಗಿಲ್ಲ ಅಲೆ ಆಟ ಮಾಡ್ಕೊಂಡು. ನಾನು ಹೇಳ್ದೆ ತಾನೆ ನಿನಗೆ, ಮೊದಲು ಕೇಳ್ಬಿಟ್ಟು ಕಳಿಸು ಪುಟ್ಟಿನ, ಅವಳು ಇದ್ದೇ ಇರ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಆಟ ಮಾಡ್ತಾಳೆ ಅಂತ. ನೇ ಮಗ ನೀನು ಹೇಳ್ದೆ, ಆದರೆ ನಾನು ಹೋಗಿ ಹೋಗಿ ಇದು ಮಾಡಿಬಿಟ್ಟೆ. ಯಾರು ಕಳು ಹೆಣ್ಣಿನ ಜೊತೆಗೆ ಯಾರು ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಅವಳನ್ನ ಕಳಿಸ್ದೆ, ಯಾರೂ ಇಲ್ಲ ಅಂದ್ಬಿಟ್ಟು ಅವಳು ನೋಡಿದ್ರೆ ಎಲ್ಲ ಆಟ ಮಾಡ್ತಾ ಕೂತಿದ್ಲಂತೆ. ಎತ್ತಾಗಂತ ಈಗ ಇದು ಮಾಡೋದು, ಏ ನನಗದು ಗಾಬರಿನೇ ಆಗೋಯ್ತು, ಏನು ಮಾಡಬೇಕು ಅಂತ. ಆಮೇಲೆ ಫೋನ್ ಮಾಡಿ ಕೇಳಿದ್ಕೆ ಇಲ್ಲ ಬಿಡವ ಸರಿ ಅದ್ಲು ಅಂತ ಅಂದ್ಲು ಕಾವೇರಿ. ಹೆಂಗೆ ಏನಂತೆ, ಚೆನ್ನಾಗಿದ್ದಲ್ಲ ಕಾವೇರಿ? ಚೆನ್ನಾಗಿನಿ ಕಣವ ಅಂದ್ಲು. ಆದ್ರೆ ನಮ್ಮ ಜೊತೆ ಯಾವ ಜೊತೆಗೆಲ್ಲವ ಹೊಂದಾಣಿಕೆ ಮಾಡ್ಕೊಳಕ್ಕೆ ಹೊಸ ದಿವಸ ಬೇಕು, ಈಗಲೇ ಹೇಳಕ್ಕಾಗದ. ಹ್ಞೂ ಕಣವ, ಅದುವೇ ನಿಜನೇ ಅಂತಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.